ಆಮೇಲೆ ಅವನು ಡಾಕ್ಟರ್ ಅಲ್ಲ, ಕಾಂಪೌಂಡ್ರು. ಒಬ್ಬನಿಗೆ ಕಾಲ್ ಕೂರ ಆದ್ರೆ ಕಾಲ್ನೇ ತೆಗಿಬೇಕು ಅಂತಾನೆ. ಲೋಹಿತ ದೊಡ್ಡ ಕಳ್ಳ, ದೊಡ್ಡ ಫ್ರಾಡ್ ಅವನು. ಅವನಿಂದ ನಮ್ಮ ಸಮಾಜ ಎಲ್ಲೂ ಒಡೆಯಲ್ಲ. ಕರೆಕ್ಟಾಗಿ ಡಾಕ್ಯುಮೆಂಟ್ ಇದ್ರೆ ಕೋರ್ಟಕ್ಕೆ, ಹೈಕೋರ್ಟಿಂದ ಡೆಮೊಲಿಷನ್ಗೆ ಆರ್ಡರ್ ಕೊಡ್ತಾರೆ. ನಮ್ಮ ಸಮಾಜ ಯಾವತ್ತಿದ್ರು ಸಿದ್ದರಾಮಯ್ಯನ ಪರ ಹಾಗೂ ಮಾಜಿ ಶಾಸಕರ ಎಚ್ ಪಿ ಮಂಜುನಾಥ್ ಪ್ರಕಾರ ಪರ ಇರ್ತದೆ ಹೊರತು ಇವನ್ ಪರ ಯಾರೂ ಇರೋದಿಲ್ಲ. ಇವನು ಹಾಲಿ ಶಾಸಕರು ನಮ್ಮ ಕುರುಬ ಸಮಾಜ ಹೊಡಿಬೇಕು, ಇವನ್ನ ಮುಂದೆ ಮಡಿಕಬೇಕು. ಯಾವುದೇ ಕಾರಣಕ್ಕೂ ಇದನ್ನ ಬುಟುಬುಡಿ ಶಾಸಕರೇ, ಯಾವತ್ತು ಕುರುಬ ಸಮಾಜ ಯಾವತ್ತಿದ್ರು ಎಚ್ ಪಿ ಮಂಜುನಾಥ್ ಪರ ಇರ್ತದೆ ಹೊರತು ಇವನು ಕಟ್ಟೋದು ರೋಡ್ಗೆಲ್ಲ ಅಕ್ವೈರ್ ಮಾಡ್ಕೊಬಿಟ್ಟು, ಹಿಂದ್ಗಡೆ ಪಾರ್ಕ್ ಇರೋದನ್ನ ಅಕ್ವೈರ್ ಮಾಡ್ಕೊಬಿಟ್ಟು ನಾನು ದೊಡ್ಡ ಸಾಚ, ನನಗೆ ಮಾಜಿ ಎಮ್ ಎಲ್ ಅವರು ನನಗೆ ಎಫ್ ಐ ಆರ್ ಮಾಡಿಸ್ತಾರೆ. ಏನು ಎಫ್ ಐ ಆರ್ ಮಾಡಿಸ್ತಾರೆ? ಮಾತ್ರ ಸಿದ್ದರಾಮಯ್ಯನವರ ಅಭಿಮಾನಿ, ನನ್ನ ಕಟ್ಟ ಅಭಿಮಾನಿ. ಏನು ಅಭಿಮಾನಿ ಸರ್ ಅವನು? ಏನು ಮಾಡೋನು ಹುಣಸೂರ್ಗೆ? ಏನು ಮಾಡಿಲ್ಲ. ಹಂಗಿದ್ರೆ ಹುಣಸೂರಲ್ಲಿ ಹಾಸ್ಪಿಟ್ಲ್ ಕಟ್ಟೋನಲ್ಲ, ಕುರುಬ ಸಮಾಜಕ್ಕೆ ಎಷ್ಟು ಜನಕ್ಕೆ ಕೆಲಸ ಕೊಟ್ಟವನೆ? ಅವನು ದೊಡ್ಡ ಕಳ್ಳ, ಅವನು ಡಾಕ್ಟರ್ ಅಲ್ಲ. ಅವನು ಒಬ್ಬ ಅವನೇನಂದ್ರೆ ಜಾತಿಗಳ ಮಧ್ಯೆ ಜಗಳ ತಂದು ಹಾಕೋನು. ಅವನು ದೊಡ್ಡ ಕಳ್ಳ ಇದ್ದಂಗೆ ಅವನು ಡಾಕ್ಟ್ರು. ಅವನು ಒಬ್ಬ ಡಾಕ್ಟ್ರು. ನಾನೊಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ, ಒಂದು ಕಿಡ್ನಿ ಸ್ಟೋನ್ ಆಪ್ರೇಷನ್ ಆಗಬೇಕಾಯ್ತು. ಅದಕ್ಕೆ ನಲವತ್ತೈದು ಸಾವಿರ ದುಡ್ಡು ಕೇಳ್ದ. ಕಾವೇರಿ ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲ್ ಅದಲ್ಲ, ಅದೊಂದು ದೊಡ್ಡ ಕಳ್ಳ ಅವನು, ಡಾಕ್ಟ್ರ್ ಅಂತಲ್ಲ. ಅವನೇನೋ ನಲವತ್ತೈದು ಸಾವಿರ. ಇದೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಉಮೇಶ್ ಡಾಕ್ಟ್ರು ಕೂಡ ನಮ್ಮ ಸಮಾಜದವರೇ ಆಗಿರೋದ್ರಿಂದ ನನಗೆ ಮೈಸೂರು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬರೀ ಎರಡೂವರೆ ಸಾವಿರ ರೂಪಾಯಿ ಮಾಡಿಸ್ಕೊಟ್ರು. ಹೇಳಿ, ಇವನು ಡಾಕ್ಟ್ರವನು ಕಳ್ಳನ ಹೇಳಿ? ಹಾಂ, ಇವನು ಜಾತಿಗಳ ಮಧ್ಯೆ ಜಗಳ ತಂದಾಕೋನು. ಇದೇನಪ್ಪ ಅಂದರೆ ಹಾಲಿ ಶಾಸಕರಿಂದ ಮುಂದೆ ನಾವು ರಾಜಕೀಯ ಮಾಡಬೇಕು, ಕುರುಬ ಸಮಾಜನ ಹೊಡಿಬೇಕು ಅಂತ ಮಾಡ್ತಿರೋದು. ಆದರೆ ಹಾಲಿ ಶಾಸಕರಿಗಿಂತ ಏನೂ ಆಗಲ್ಲ. ಅದು ಇವನು ಅವನಲ್ಲ, ಲೋಹಿತ್ ಅವನಲ್ಲ, ಲೋಹಿತ ದೊಡ್ಡ ಕಳ್ಳ, ದೊಡ್ಡ ಫ್ರಾಡ್ ಅವನು. ಅವನಿಂದ ನಮ್ಮ ಸಮಾಜ ಎಲ್ಲೂ ಒಡೆಯಲ್ಲ. ನಮ್ಮ ಸಮಾಜ ಗಟ್ಟಿಯಾಗಿರ್ತದೆ. ಅವನೇನಿದ್ರು ಕೆ ಆರ್ ಪೇಟೆ ತಾಲೂಕನ್ ಮಾತ್ರ. ಕೆ ಆರ್ ಪೇಟೆಯಲ್ಲಿ ಸಂಘಟನೆ ಮಾಡಬೇಕು ಅವನು. ಇಲ್ಲಿ ಬಂದ್ಬಿಟ್ಟು ಹುಣಸೂರಲ್ಲಿ ನಾನು ಮಾಡಿದೆ ನಾನು ಮಾಡಿದೆ ಅಂದೆ. ಹುಣಸೂರಲ್ಲಿ ಎಷ್ಟು ಹಳ್ಳಿಗಳವೆ, ಎಷ್ಟು ಪಂಚಾಯತಿ ಇವೆ, ನಮ್ಮ ಕುರುಬ ಸಮಾಜ ಎಲ್ಲದೆ ಅದೇನೂ ಗೊತ್ತಿಲ್ಲ ಅವನು. ಅವನು ಕರೆಕ್ಟಾಗಿ ಕಟ್ಟಿದ್ರೆ, ಬಿಲ್ಡಿಂಗ್ನ ಕಟ್ಟಿದ್ರೆ, ಪರ್ಮಿಷನ್ ತಗೊಂಡಿದ್ರೆ ಅವ್ನು ಎಷ್ಟಕ್ಕಿದೆ ಅದನ್ನು ಕಟ್ಟಬೇಕಾಯಿತು. ಏನಕ್ಕೆ ಜಾತಿ ಸಮಾಜಗಳನ್ನ ತಂದು ಕಟ್ತಾವನೆ ಅವನು? ಸುಮ್ಮನೆ ಇಲ್ದಿರೋದಕ್ಕೆ ಮಾಜಿ ಶಾಸಕರ ಮೇಲೆ ಅಪಪ್ರಚಾರ ಮಾಡ್ತಾ ಇರೋದು ಅವನು. ಯಾಕೆಂದ್ರೆ ದೊಡ್ಡ ಕಳ್ಳ ಅವನು. ಅವ್ನು ಮಾಡಂಗಿದ್ರೆ ಕರೆಕ್ಟಾಗಿ ಡಾಕ್ಯುಮೆಂಟ್ ಇದ್ರೆ ಕೋರ್ಟಕ್ಕೆ, ಹೈಕೋರ್ಟಿಂದ ಡೆಮೊಲಿಷನ್ಗೆ ಆರ್ಡರ್ ಕೊಡ್ತಾರೆ. ಹೇಳಿ ಸರ್, ಡೆಮೊಲಿಷನ್ಗೆ ಯಾಕೆ ಕೊಡ್ತಾರೆ? ಅವ್ನು ದೊಡ್ಡ ಕಳ್ಳ ತಾನೆ. ಕರೆಕ್ಟಾಗಿ ಕಟ್ಟಿದ್ರೆ ಒಂದು ಜಾಗನ ಏನೈತೆ ಅದನ್ನು ಬಿಟ್ಕೊಂಡು ಹೋಗೋರು. ಇವನು ಕಟ್ಟೋದು ರೋಡ್ಗೆಲ್ಲ ಅಕ್ವೈರ್ ಮಾಡ್ಕೊಬಿಟ್ಟು, ಹಿಂದ್ಗಡೆ ಪಾರ್ಕ್ ಇರೋದನ್ನ ಅಕ್ವೈರ್ ಮಾಡ್ಕೊಬಿಟ್ಟು ನಾನು ದೊಡ್ಡ ಸಾಚ, ನನಗೆ ಮಾಜಿ ಎಮ್ ಎಲ್ ಅವರು ನನಗೆ ಎಫ್ ಐ ಆರ್ ಮಾಡಿಸ್ತಾರೆ. ಏನು ಎಫ್ ಐ ಆರ್ ಮಾಡಿಸ್ತಾರೆ? ಸ ಹಾಲಿ ಶಾಸಕರು ಯಾರು? ಹುಣಸೂರಲ್ಲಿರೋದು J D S M L A ಅವನು. ಎಚ್ ಡಿ ಕುಮಾರಸ್ವಾಮಿ ಬಂದರೆ ಮಠಕ್ಕೆ ಹೋಯ್ತಾನೆ. ಏನಕ್ಕೆ ನಾನು ಹೂನಾರ ಹಾಕ್ಸ್ಕೊಳಕ್ ಹೋಯ್ತಾನೆ ಡಾಕ್ಟ್ರು ಅಂದ್ಬಿಟ್ಟು. ಈಗ ನೋಡಿದ್ರೆ ಇಲ್ಲಿ ಬಿ ಜೆ ಪಿ ಜೊತೆ ಕಟೌಟ್ ಮಾಡಿಸ್ತಾನೆ. ಮಾತ್ರ ಸಿದ್ದರಾಮಯ್ಯನವರ ಅಭಿಮಾನಿ, ನನ್ನ ಕಟ್ಟ ಅಭಿಮಾನಿ. ಏನು ಅಭಿಮಾನಿ ಸರ್ ಅವನು? ಏನು ಮಾಡೋನು ಹುಣಸೂರ್ಗೆ? ಏನು ಮಾಡಿಲ್ಲ. ಹಂಗಿದ್ರೆ ಹುಣಸೂರಲ್ಲಿ ಹಾಸ್ಪಿಟ್ಲ್ ಕಟ್ಟೋನಲ್ಲ, ಕುರುಬ ಸಮಾಜಕ್ಕೆ ಎಷ್ಟು ಜನಕ್ಕೆ ಕೆಲಸ ಕೊಟ್ಟವನೆ? ಕೆಲಸ ಕೊಟ್ಟಿರೋನೆಲ್ಲ ತೆಗ್ದಾಕೋನೆ ಗೊತ್ತಾ ಅವನು? ಅವನು ಹೆಂಗೆ ಕುರುಬ ಆಯ್ತಾನೆ? ಅವನೇನಿದ್ರು ಕೆ ಆರ್ ಪೇಟೆ ಕುರುಬ ಅಷ್ಟೇ. ಇಲ್ಲಿ ನಮ್ಮ ಸಮಾಜಕ್ಕೆ ನಮ್ಮಲ್ಲೇ ಹುಣಸೂರಲ್ಲಿ ದೊಡ್ಡ ದೊಡ್ಡ ಲೀಡರ್ಗಳವ್ರೆ, ದೊಡ್ಡ ದೊಡ್ಡವ್ರವ್ರೆ. ಇವನೇನು ಅಲ್ಲ, ಇವನು ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇರೋದು, ಏನೋ ನನ್ನಿಂದ ಜಾತಿ ಹೊಡಿಬೋದು ಅಂತ. ಯಾವುದೇ ಕಾರಣಕ್ಕೂ ಅವ್ನ ಮನ್ಸಲ್ಲಿದ್ರೆ ಜಾತಿ ಹೊಡೆಯೋಕ್ಕಾಗಲ್ಲ.
ನಮ್ಮ ಸಮಾಜ ಯಾವತ್ತಿದ್ರು ಸಿದ್ದರಾಮಯ್ಯನ ಪರ ಹಾಗೂ ಮಾಜಿ ಶಾಸಕರ ಎಚ್ ಪಿ ಮಂಜುನಾಥ್ ಅವ್ರ ಪ್ರಕಾರ ಪರ ಇರ್ತದೆ ಹೊರತು ಇವನ್ ಪರ ಯಾರೂ ಇರೋದಿಲ್ಲ.
ಈಗ ಡಾಕ್ಟರ್ ಲೋಹಿತ್ ಅವ್ರಿಗೆ ಏನಾದ್ರು ಎಚ್ಚರಿಕೆ ಕೊಡಕ್ಕೆ ಏನಾದ್ರು ಬಯಸ್ತೀರಾ ಸರ್?
ಡಾಕ್ಟರ್ ಲೋಹಿತ್ ಇದೇ ಥರ ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅವನ ಹಾಸ್ಪಿಟ್ಲ್ ಮುಂದ್ಗಡೆ ನಾವೇ ಕುಂತ್ಕೊಂಡು ಮಾಡ್ತೀವಿ ಹೊರತು ನಮ್ಮ ಜಾತಿಗಳು ಯಾರು ಬಂದಿಲ್ಲ. ಅವತ್ತು ಕನಕ ಭವನಕ್ಕೆ ಬಂದಿರೋದು ನಮ್ಮ ಸಮಾಜ ಯಾರೂ ಬಂದಿಲ್ಲ. ಬಂದಿರೋದು ಅವನು ಕುಡ್ಸ್ಕೊಂಡು ತಿನ್ಸ್ಕೊಂಡು ಬಂದಿರೋರು ಬಿರಿಯಾನಿಗೋಸ್ಕರ ಬಂದಿರೋದು ಅಷ್ಟು ಬಿಟ್ರೆ ಯಾವುದೇ ಜನ ಬಂದಿಲ್ಲ. ಇವನು ಸುಳ್ಳು, ಇವನು ಪಕ್ಕಾ ಸುಳ್ಳು, ಪಕ್ಕಾ ಫ್ರಾಡು. ಆಮೇಲೆ ಅವನು ಡಾಕ್ಟ್ರೆಲ್ಲ ಕಾಂಪೌಂಡ್ರು, ಒಬ್ಬನಿಗೆ ಕಾಲು ಕೂರ ಆದ್ರೆ ಕಾಲ್ನೇ ತೆಗಿಬೇಕು ಅಂತಾನೆ. ಎಷ್ಟು ಜನಕ್ಕೆ I C ವಾರ್ಡ್ಗೆ ಹಾಕೊಂಡು ಪ್ರಾಣ ತೆಗ್ದವನೆ. ಅದೆಲ್ಲಾನು ಎಷ್ಟು ಜನಗಳಿಗೆ ಕೊರೋನಾ ಟೈಮಲ್ಲಿ ಏನೇನು ಮಾಡೋನೆ ಗೊತ್ತವನು. ದೊಡ್ಡ ಕಳ್ಳ ಸರ್ ಅವನು. ಅವನು ಡಾಕ್ಟ್ರಲ್ಲ, ಅವನು ಅವಿವೇಕಿ ಅವನು, ಗೊತ್ತಾಯ್ತಾ? ಇನ್ನೊಬ್ಬರ ಬಗ್ಗೆ ಮಾತಾಡ್ತಾನಲ್ಲ ಅವನು, ಏನು ಅಧಿಕಾರ ಐತಿ ಅವನಿಗೆ? ಮಾಜಿ ಶಾಸಕರೇನು ಅವನ ಹಿಂದೆ ಮುಂದೆ ನಿಂತ್ಕೋತಾರ?
ಯಾಕಂದ್ರೆ ಜನ ಜನರಿಗೆ ಸೇವೆ ಮಾಡ್ತೀವಿ ನಾವು, ನಮ್ಮನ್ನೇ ಟಾರ್ಗೆಟ್ ಮಾಡ್ತವ್ರೆ ಅಂತ ಹೇಳ್ತಾರೆ.
ಎಲ್ಲಿ ಸೇವೆ ಮಾಡೋನೆ? ಎಲ್ಲಿ ಸೇವೆ ಮಾಡೋನೆ? ಯಾರು ಸೇವೆ ಮಾಡೋನೆ? ಎಷ್ಟು ಜನಕ್ಕೆ ಫ್ರೀ ಮಾಡೋನೆ? ಮೂವತ್ತು ಸಾವಿರ ಬಿಲ್ ಆಗಿದ್ರೆ ಐವತ್ತು ಸಾವಿರ ಅಂದ್ಬಿಟ್ಟು ಮೂವತ್ತು ಸಾವಿರ ಇಸ್ಕೊತಾನೆ. ಏಕೆ? ಭಾಳ ದೊಡ್ಡ ಕಳ್ಳ ಅವನು. ಅವನು ಬೀಜ ಕಾರ್ ತಂದ್ಬಿಟ್ಟು ನಮ್ಮ ಮಾವ ಜೋರಾಗವನೇ, ನನ್ನ ಸಾಹುಕಾರ, ಈಗ ಆಸ್ತಿ ಮಾರೋನೆ. ಯಾರು ಮಾರು ಅಂದಿದ್ರು ಅವನಿಗೆ? ಹಾಸ್ಪಿಟ್ಲ್ ಕಟ್ಟು ಅಂತ ಏನಾರು ಹೇಳಿದ್ನ? ಹಂಗಿದ್ರೆ ಕುರುಬರ್ದು ಕುರುಬ ಕುರುಬರ್ ಸಮಾಜಕ್ಕೆ ಬರ್ಕೊಟ್ಬಿಡ್ಲಿ ಬಿಡಿ ಅವನು, ನೋಡ್ತೀನಿ ಬರ್ಕೊಡ್ತಾನ ಅವನು.
ಈಗ ರಾಜಕೀಯಕ್ಕೆ ಬರಕ್ಕೆ ಏನಾದ್ರು ಈ ತರ ಪ್ಲಾನ್ ಮಾಡ್ತಾ ಇದಾರೆ ಅನ್ನೋದು.
ರಾಜಕೀಯಕ್ಕೆ ಬರಬೇಕು ಅಂದ್ರೆ ಇವನ್ ಏನಾಗದೆ ಗೊತ್ತಾ? ಹಾಲಿ ಶಾಸಕರು ನಮ್ಮ ಕುರುಬ ಸಮಾಜ ಹೊಡಿಬೇಕು ಅಂತ ಒಯ್ಯಿನ ಮನ್ಸಲ್ಲದೆ. ಯಾಕೆ ಅಂದ್ರೆ ನಮ್ಮ ಕುರುಬ ಸಮಾಜ ಯಾವತ್ತಿದ್ರು ಮಾಜಿ ಶಾಸಕರ ಬೆನ್ನೆಲುಬಾಗೆ ನಿಂತ್ಕೊಂಡಿದೆ ಹೊರತು ಇವತ್ತು ಗಂಟೆನೂ ಮೂರು ಚುನಾವಣೆಯಲ್ಲಿ ಹೋಗದೆ ಮೂರು ಚುನಾವಣೆಯಲ್ಲಿ ನಮ್ಮ ಶಾಸಕರಿಗೆ. ಆದ್ರೆ ಇವನು ಹಾಲಿ ಶಾಸಕರು ನಮ್ಮ ಕುರುಬ ಸಮಾಜ ಹೊಡಿಬೇಕು, ಇವನ್ನ ಮುಂದೆ ಮಡಿಕಬೇಕು, ಯಾವುದೇ ಕಾರಣಕ್ಕೂ ಇದನ್ನ ಬುಡ್ಬುಡಿ ಶಾಸಕರೇ. ಯಾವತ್ತು ಕುರುಬ ಸಮಾಜ ಯಾವತ್ತಿದ್ರು ಎಚ್ ಪಿ ಮಂಜುನಾಥ್ ಪರ ಇರ್ತದೆ ಹೊರತು ಈ ನಿಮ್ಮ ಪರ ಇರಕ್ಕಿಲ್ಲ, ಯಾವತ್ತು ಹೋಗಿಲ್ಲ. ಇವನು ಡಾಕ್ಟ್ರು ಏನೇ ಮಾಡ್ಬೋದು, ಯಾವುದೂ ನಡೆಯಲ್ಲ. ಡಾಕ್ಟ್ರು ಕರೆಕ್ಟಾಗಿ ಕಟ್ಟಿದ್ರೆ ಉಳ್ಕೊಳ್ಳೋದು ಹಾಸ್ಪಿಟ್ಲು, ನಾವು ಹೊಡೀರಿ ಅಂತ ಹೇಳ್ತಾ ಇಲ್ಲ. ಹೈಕೋರ್ಟ್ಗೆ ನಾವು ಚಿಕ್ಕೋರೆ, ನಾವೇನು ಹೈಕೋರ್ಟ್ಗೆ ದೊಡ್ಡೋರಾ ಹೇಳಕ್ಕಾಯ್ತದ? ಮಾಜಿ ಶಾಸಕರು ಹೇಳಕ್ಕಾಯ್ತದ ಹೇಳಿ? ಇವನು ಮಾಡೋದು ಅನಾಥಾಚಾರ. ಈಗ ಸುಮ್ಮನೆ ನಾ ಮಾಜಿ ಶಾಸಕರು ಮಾಜಿ ಮಾಜಿ ಶಾಸಕರು ಏನು ಮಾಡ್ತಾರೆ? ಏನು ಮಾಡ್ಬೋದು ಅವರು? ಅವರು ಅಭಿವೃದ್ಧಿ ಮಾಡ್ಬೇಕು, ಅದು ನೋಡ್ತಾರೆ. ಇವ್ನು ಕರೆಕ್ಟಾಗಿ ಕಟ್ಟಿದ್ರೆ ಯಾಕೆ ಹೋಗಿ ಇದು ಮಾಡ್ತಾರೆ? ಏನಾದ್ರು ಸ ಮಾಜಿ ಶಾಸಕರನ್ನು ಅಪ್ಲಿಕೇಶನ್ ಹಾಕೋರಾ, ಹೊಡೆದಾಕಿ ಡೆಮೊಲಿಷನ್ ಮಾಡಿ ಅಂತ ಹೇಳೋರಾ? ಯಾರು ಹೇಳೋರು ಹೇಳಿ? ಈಗ ಇರೋರು ಯಾರು ಶಾಸಕರು? ಸರ್ವೆ ಬರ್ದಿರೋದು ಯಾರು? ಈ ಹಾಲಿ ಶಾಸಕರೇ. ಯಾಕೆ ಇದು ಮಾಡ್ತಾರೆ? ಸುಮ್ಮನೆ ಸುಳ್ಳು, ದೊಡ್ಡ ಕಳ್ಳ ಅವನು. ಯಾವುದೇ ಕಾರಣಕ್ಕೂ ಅವನು ಡಾಕ್ಟ್ರಲ್ಲ, ಅವನು ಡಾಕ್ಟ್ರಲ್ಲ, ಕಾಂಪೌಂಡ್ರಿಗೂ ಅನಾಲಾಯಕು. ಅವನೇನೇ ಮಾಡ್ಬೇಕಾದ್ರೆ ಅವ್ನು ತಾಲೂಕಲ್ಲಿ, ಕೆ ಆರ್ ಪೇಟೆ ತಾಲೂಕಲ್ಲಿ ಮಾಡಬೇಕು, ಹುಣಸೂರು ತಾಲೂಕು ಅವನಲ್ಲ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಪರಮೇಶ್ ಅಂತ.